ಒಂದು ಕೋರ್ಸ್ ಮುಖಾಂತರವಾಗಿ ಅವ್ರು ಹೋದವಾಗ ಅನುರೂಪ ರಾಯ್ ಅನ್ನೋ ಒಬ್ಬ ಟೀಚರ್ ಜೊತೆಗೆ ಅವರ ಟೀಚರ್ ಸಿಕ್ಕ ಮೇಲೆ ಅವ್ರ ಜೊತೆಗೆ I think ಇದು ನನ್ನ ಫಾರ್ಮ್ ಅಂತ ಶ್ರವಣ ಕಂಡ್ಕಂತ ಹೋಗಿ ನಂತರದಲ್ಲಿ ಅದು ಪಪೆಟ್ ಜೊತೆಗೆ ಅವರ ಆನಿಮೇಷನ್ ಅನ್ನೋದನ್ನ ಹೇಗೆ ನಾನು ಕಂಡ್ಕೋಬೇಕು ಅನ್ನೋ ಹುಡುಕಾಟಗಳಿಗೆ ಮೋಸ್ಟ್ಲಿ ಕಾರಣ ಆಯ್ತು ಅಂತ ನಾನು ಅನ್ಕೊಂತೇನೆ. ಹಾಗೆ ಶ್ರವಣನ ಒಳಗಿರೋ ಒಂದು ತುಡಿತ ಇದೆಯಲ್ಲ, ಅದು ಪಪೆಟ್ ಮುಖಾಂತರ ಹೊರಗೆ ಬಂದು ಆ ಪಪೆಟ್ನ ಡೆಲ್ಲಿಗೆ ಹೋಗಿ ಅಲ್ಲಿ ಅದರ ಬಗ್ಗೆ ಹೆಚ್ಚು ಕಲಿಕೆಯನ್ನು ಮಾಡಿ ನಂತರದಲ್ಲಿ ಆ ಪಪೆಟ್ ಮುಖಾಂತರವಾಗಿ ಜಾಯಿಂಟ್ ಪಪೆಟನ್ನ ಮಾಡುವಂತಹ ಒಂದು ಕಲೆನ ಅವ್ರು ಕರಗತ ಮಾಡ್ಕೊಂಡು ಈಗ ಹೆಚ್ಚು ಕಮ್ಮಿ ಅವರು ಇಂಡಿಯಾ ಅಲ್ಲದೆ ಆಸ್ಟ್ರಿಯಾ, ಜರ್ಮನ್ ಮುಂತಾದ ದೇಶಗಳಲ್ಲಿ ರಂಗೋತ್ಸವಗಳಲ್ಲಿ ಭಾಗಿಯಾಗಿ ನಾಟಕಗಳನ್ನ ಹೆಚ್ಚಾಗಿ ಪಪೆಟ್ ಮುಖಾಂತರವಾಗಿ ತಮ್ಮ ಅಭಿವ್ಯಕ್ತಿಯನ್ನು ಅಭಿವ್ಯಕ್ತಪಡಿಸುವ ಒಂದು ಪ್ರಯತ್ನನ ಶ್ರವಣ ಮಾಡ್ತಾರೆ. ಅದು ಹೆಚ್ಚು ಸಕ್ಸಸ್ಫುಲ್ ಆಗು ಮಾಡಿದ್ದಾರೆ. ಅದಕ್ಕೆ ನಿನ್ನೆ ನಾವು ನೋಡಿದ ನಾಟಕ ಒಂದು ನಿದರ್ಶನ ಕೂಡ. ನಾನು ಅದೇ ಹೇಳಿದಾಗೆ ಇಲ್ಲಿ ಜಾಯಿಂಟ್ ಪಪೆಟ್ ಅಂದ್ರೆ ಮೋಸ್ಟ್ಲಿ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ.
ಸೇಮ್ ಆದ ಒಂದು ಸಿಚುವೇಶನ್ ಇರಲ್ಲ. ಅವನಿಗೆ ಆ ಪಾತ್ರ ಬಿಟ್ಟಿದ್ದ ಹಾಗೇನೆ ಅವನೊಬ್ಬ ಇರ್ತಾನೆ. ಅವನೊಬ್ಬ ಈಗ ನಾನು ಶ್ರವಣ ಆಗಿ ಒಂದು ಮ್ಯಾಕ್ಬತ್ ಮಾಡ್ತಾ ಇದ್ದೀನಿ ಅಂದ್ರೆ ಮ್ಯಾಕ್ಬತ್ ನಾನು ತುಂಬಾ ಕ್ಷಣಿಕ ಮಾತ್ರ ನಾನು ಅಲ್ಲಿ ಬದುಕ್ತಾ ಇರೋದು, ಅದರಿಂದ ಆಚೆಗೆ ಜಾಸ್ತಿ ಬದುಕ್ತಾ ಇರೋದು ನಾನು ಶ್ರವಣನಾಗಿ. ಅವಾಗ ಏನಾಗ್ತದೆ, ನನ್ನಲ್ಲಿ ಮ್ಯಾಕ್ಬತ್ ಆಗುವಾಗ ಕೃತಕತೆ ಕಾಣ್ತಾ ಇರೋದು ಆಕ್ಚುಲಿ ಕೃತಕತೆ ಅಲ್ಲ, ನನ್ನೊಳಗಿರುವ ಇನ್ನೊಂದು ಅಸ್ತಿತ್ವ. ಸೊ ಇದು ಪಪೆಟ್ಸ್ಗಳಲ್ಲಿ ಇಲ್ಲೇ ಇಲ್ಲ. ಸೊ ಏನಾಗುತ್ತೆ, ತುಂಬಾ ಬೇಗ ಜನರಿಗೆ ಅವುಗಳು ಸಾತ್ವಿಕವಾಗಿ ಕತೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತವೆ. ಅಲ್ಲಿ ಫೇಕ್ ಆಕ್ಟಿಂಗ್ ಅಂತ ಒಂದು ಪಪೆಟ್ಸ್ ಜೊತೆ ನಾವು ಡಿಸ್ಕಸ್ ಮಾಡ್ಲಿಕ್ಕೆ ಒಂದು ಸಿಚುವೇಶನ್ ಇಲ್ಲ. ಅಲ್ಲಿ ಅವು ಫೇಕ್ ಆಕ್ಟಿಂಗ್ ಗೊತ್ತಿಲ್ಲ, ಅವು ಒಂದು ಬದುಕ್ತವೆ ಇಲ್ಲ ಸಾಯ್ತವೆ. ಸೊ ಜೀವಂತಿಕೆಯನ್ನ ಕೊಡೋದನ್ನ ನಾವು ಡಿಸ್ಕವರ್ ಮಾಡ್ಕೊಂಡ್ಬಿಟ್ರೆ ಪ್ರಾಸೆಸ್ ಅಲ್ಲಿ ಅವು ಕತೆ ಹೇಳುವ ಪ್ರತಿಯೊಂದು ಕ್ಷಣವೂ ಸಾತ್ವಿಕವಾಗಿರ್ತದೆ. ಇದು ನನಗೆ ರಿಯಲೈಸ್ ಆಗ್ತಿದ್ದ ಹಾಗೇನೆ ನಾನು ಬಹುಶಃ ಕರ್ನಾಟಕಕ್ಕೆ ಬಂದೆ 2016. ಡೆಲ್ಲಿಯಲ್ಲಾದ ಸುಮಾರು ಎಕ್ಸ್ಪೆರಿಮೆಂಟಲ್ ಪ್ರೊಡಕ್ಷನ್ಗಳಿಂದ ನನಗಾದ ರಿಯಲೈಸೇಷನ್, ನಮ್ಮ ಸೌತ್ ಇಂಡಿಯಾದಲ್ಲಿ ನಾವು ತುಂಬ ಕಥೆಯನ್ನ ಹೇಳಿ ನಾವು ತೋರಿಸ್ಬಿಟ್ಟಿದೀವಿ. ನೀನಾಸಂ ಲೆಗಸಿ ನೋಡಿದ್ರೆ ಇರ್ಬೋದು ಅಥವಾ ರಂಗಾಯಣಗಳು, ತುಂಬಾ ಕತೆಗಳು ನಾವು ರಂಗದ ಮೇಲೆ ಜಾಸ್ತಿ ತಂದಿದ್ದೀವಿ. When you compare to the North Indian theatre, South ಇಂಡಿಯಾದಲ್ಲಿ ರಿಚ್ ಸ್ಟೋರಿ ಟೆಲ್ಲಿಂಗ್ ಇದೆ. ಬಟ್ ನಮಗೆ ಹತಾರಗಳು ಇಲ್ಲ, ಅಂದ್ರೆ ಟೂಲ್ಸ್ ಇಲ್ಲ, ತುಂಬಾ ಬೇರೆ ಬೇರೆ ಥರದ ಕಲಾ ಪ್ರಕಾರಗಳ ಸಹಾಯ ಇಲ್ಲ. ಯಾಕಂದ್ರೆ ಇದು ಥಿಯೇಟರ್ ಅನ್ನೋದೊಂದು ಆಕ್ಚುಲಿ ಆಕ್ಟಿಂಗಿಗೆ ಸೀಮಿತ ಅಂತ ಆಗ್ಬಿಟ್ಟಿದೆ. ನನ್ನ ಪ್ರಕಾರ ನಾನು ನೋಡಿದಾಗ ಒಂದು ಡೆಫಿನೇಷನ್ ಕ್ರಿಯೇಟ್ ಆಗ್ಬಿಟ್ಟಿದೆ. ಇದು ಆಕ್ಚುಲಿ ಥಿಯೇಟರ್ ಅನ್ನೋದು ಯಾವ ಕಲೆಯನ್ನು ಕೂಡ ಅಕ್ಸೆಪ್ಟ್ ಮಾಡಬಲ್ಲದು. ಅದು ಕತೆ ಹೇಳಲಿಕ್ಕೆ ಒಂದು ವೇದಿಕೆ ಬಿಟ್ರೆ ಅದು ಪೇಂಟಿಂಗ್ ಅಲ್ಲಿ ಕೂಡ ನಾಳೆ ಹೇಳ್ಬಿಡ್ಬೋದು ಸ್ಟೇಜ್ ಮೇಲೆ. ಸೊ ಅಲ್ಲಿ ನಾವು ಅಭಿನಯ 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 ಒಂದೇ ಅನ್ನೋದು ನಮ್ಮ ಬಹುಶಃ ನಮ್ಮ ಜನ್ರೇಷನ್ ಅಲ್ಲಿ ಹಾಕಿ ಕೆಲವೊಂದು ಅದನ್ನ ಹೇಗೆ ಬ್ರೇಕ್ ಮಾಡ್ಕೊಳ್ಬೋದು, ಹೇಗೆ ಅದನ್ನ ಔಟ್ ಆಫ್ ಬಾಕ್ಸ್ ಹೋಗ್ಬೋದು ಅನ್ನೋದು ಬಹುಶಃ ನಮ್ಮ ಅಕಾಡೆಮಿಕ್ ಪೆಡಾಗೋಜಿಲೇ ಬರ್ದೇ ಇರೋದ್ರಿಂದ. Because ಯಾಕೆ ಕೇಳ್ತಿದ್ದೀನಿ ಅಂದ್ರೆ, ನನಗೆ ಚಿದಂಬರರಾವ್ ಜಂಬೆ ಮತ್ತೆ ಪ್ರಸನ್ನ ಸರ್ ಅಲ್ಲಿ ಮೇನ್ ಡೈರೆಕ್ಟರ್ಸ್ ಆಗಿದ್ರು ಆ ಕೋರ್ಸಲ್ಲಿ. ಆ ಕೋರ್ಸಲ್ಲಿ ಇದ್ದ ಒಂದೇ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಮ್ಯಾಟರ್ಸ್ ಏನು ಅಂದ್ರೆ, ನಾವು ಬರೀ ಅಭಿನಯ ಕಲ್ತಿಲ್ಲ. ಇವ್ರು ಹೇಳಿದಾಗ ಅನಿಮೇಟರ್ಸ್ ಕೂಡ ಬಂದು ನಮಗೆ ಅಲ್ಲಿ ಕೋಚ್ ಕೊಟ್ಟಿದ್ದಾರೆ, ಪಪೆಟ್ರಿ ಅವ್ರು ಬಂದಿದ್ದಾರೆ. ಅವ್ರು ಯಾರು ವೆಲ್ ಅಕಾಡೆಮಿಕ್ ಆಗಿ ಕಲ್ತೋರಲ್ಲ, ಅವ್ರ ಒಂದು ಮಾಸ್ಟರ್ ಅಂತೇಳಿ ಅವರು ಅನ್ಸ್ಕೊಳ್ಳೋಕ್ ಕಾರಣ ಅವರು ಆ ಆರ್ಟನ್ನು ಪರ್ಸ್ಯೂ ಮಾಡಿ ವೆಲ್ ಆರ್ಗನೈಸ್ಡ್ ಆಗಿ ಎಲ್ಲೂ ಕಲ್ತೆ ಇಲ್ಲ ಅವರು. ಬಟ್ ಅವ್ರವ್ರ ಆರ್ಟ್ ಫಾರ್ಮ್ನ ತುಂಬಾ ಮಾಸ್ಟರ್ ಆಗಿ ಅದನ್ನ ಆ ಕಮಾಂಡಿಂಗ್ ನಾಲೆಡ್ಜ್ ರೀಚ್ ಮಾಡಿದ್ರು. ಸೊ ಅವಾಗ ನಮಗೆ ಅನಿಸ್ತಾ ಹೋಯ್ತು, ಒಂದು ಆರ್ಟೋ ಅಥವಾ ಇನ್ನೊಂದು ಯಾವುದೋ ಒಂದು ನಾಲೆಡ್ಜ್ ನಾವು ಪರ್ಸ್ಯೂ ಮಾಡ್ಲಿಕ್ಕೆ ಅಕಾಡೆಮಿಕ್ ಸ್ಟ್ರಕ್ಚರೇ ಬೇಕಾಗಿದೆ. ಸೊ ಅರ್ಧ ಬ್ರೇಕ್ ಆಗಿದ್ದು ನಾವಲ್ಲೇ. ಸೊ ನಾವು NSD ಥ್ರೂನೇ ನಾವು ಡೆಲ್ಲಿ ಹೋಗ್ಬೇಕಾ ಅಂತ ನನಗೆ ಫಸ್ಟ್ ಕ್ವಶನ್ ಆಯ್ತು. ಸೊ ನಾನು ಹೊರಟಿದ್ದು ಕಾರಣನೇ ಅದು. ಇಲ್ಲ, ಈ ಆರ್ಟನ್ನು ನಾನು ಅವ್ರ ಜೊತೆ ಬದುಕ್ತಾ ಕಲಿಬೋದೆ ಅಂತ ಅವ್ರ ಸ್ಟುಡಿಯೋಗೆ ನಾನು ಇಂಟರ್ನ್ ಆಗಿ ಬರ್ತೀನಿ ಅಂತ ಅವರಿಗೆ ಅಪ್ಲಿಕೇಶನ್ ಕೊಟ್ಟಿದ್ದೆ. ಸೊ ಅದು ಓಕೆ ಆಗಿ ನಮ್ಮದೇ ಖರ್ಚಲ್ಲಿ, ನಮ್ಗೆ ಒಂದು ಚೂರು ಇನ್ಕಮ್ ಇಲ್ದಂಗೆ ತುಂಬಾ ಒಂದು ಫಸ್ಟ್ ಬಿಗಿನಿಂಗ್ ಆಫ್ ಫೇಸಲ್ಲಿ ಸ್ಟ್ರಗಲ್ ಇತ್ತು. ಬಟ್ ನಾಲೆಡ್ಜ್ ಅನ್ನೋದನ್ನ ಪರ್ಸ್ಯೂ ಮಾಡುವಾಗ ನಮಗೆ ಅದು ಮ್ಯಾಟ್ರ್ ಆಗಲ್ಲ ಅನ್ನೋದು ನನ್ನ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ಬಿಡುತ್ತೆ. ಸೊ ಅದು ಅಗೈನ್ ನಾನು come back to the point, ನಾನು ಏನು ಬರಬೇಕಂದ್ರೆ ಕೋರ್ಸ್ಗಳಿರ್ಬೋದು ಅಥವಾ ಇನ್ಯಾವುದೇ ರೀತಿಯ ಒಂದು ಶೈಕ್ಷಣಿಕವಾದ ಒಂದು ಸಿಸ್ಟಮ್ ಇರ್ಬೋದು, ಅದು ಕೆಲವೊಮ್ಮೆ ಡೆಫಿನೇಷನ್ ಆಗಿರ್ತದೆ, ಗೊತ್ತಾಗ್ತಿರಲ್ಲ ಅದು ಹಿಂಗೆ ಅನ್ನೋದು ನಮ್ಮ ಹುಡುಗರಲ್ಲಿ ಅದು ನಾಟ್ತಾ ಇರ್ತದೆ. ಅದನ್ನ ಯಾರೋ ಒಬ್ರು ಹಿರಿಯರಾಗ್ಲಿ ಇನ್ನೊಬ್ಬರಾಗ್ಲಿ ಯೋಚನೆ ಮಾಡಿ ಅದನ್ನು ಬ್ರೇಕ್ ಮಾಡಿದ್ರೆ ಬಹುಶಃ ಅವ್ರ ಕರಿಯರಿಗೆ ಒಂದು ಬೇರೆ ಬ್ರೇಕ್ ಪಾಯಿಂಟ್ ಆಗ್ಬಿಡ್ಬೋದು. ಅದು ಅದನ್ನ ಪರ್ಸ್ಯೂ ಮಾಡ್ತಿರೋ ಒಂದು ದಾರಿನೇ ಬೇರೆ ಬೇರೆ ದಿಕ್ಕಿಗೆ ತಗೊಂಡು ಹೋಗ್ಬಿಡ್ಬೋದು. ಸೊ ಅಲ್ಲಿ ನಾನು ಅಗೈನ್ ಸರ್ ಹೇಳಿದಾಗೆ ಕೆಲವೊಂದು ಪಪೆಟ್ಸ್ ಮೂಲಕ ನನಗೆ ಇನ್ಸ್ಪಿರೇಷನ್ಗಳು ಬಂದು, ನಾನೊಬ್ಬ ನಟ ಆಗಿದ್ದವನು ತುಂಬ ಕತೆಗಳನ್ನು ಸ್ಟೇಜ್ ಮೇಲೆ ಹೇಳ್ಕೊಳಕ್ಕಾಗದೆ ಇದ್ದ ಪರಿಸ್ಥಿತಿಯಲ್ಲಿ ಅವುಗಳ ಆಧಾರದಿಂದ ನಾನು ಮುಂದೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಅವೆಲ್ಲದನ್ನೂ ಈಡೇರಿಸ್ತಾ ಹೋದ್ವು ಒಂದು ಪಾಯಿಂಟಲ್ಲಿ. ಸೊ 8 ವರ್ಷ ನಾನು ಕರ್ನಾಟಕದಲ್ಲಿ ಈಗ ಬಂದಿದ್ದೀನಿ.
ಸೊ ಆಲ್ಮೋಸ್ಟ್ ನಾನು ಎಲ್ಲ ಪ್ರೊಡಕ್ಷನ್ಸ್ ಅಲ್ಲಿ ಪಪೆಟ್ಸ್ ಇರ್ತದೆ, ಇಲ್ಲ ಬರೀ ಪಪೆಟ್ಸ್ ಇರುತ್ತೆ, ಇಲ್ಲ ಪಪೆಟ್ ಕಮ್ ಆಕ್ಟರ್ಸ್ ಇರ್ತಾರೆ ಹೀಗೆ. ಬಟ್ ಪಪೆಟ್ಸ್ ಬಿಟ್ಟು ನಾನು ಎಲ್ಲೂ ಸ್ಟೋರಿ ಟೆಲಿಂಗ್ ಮಾಡಿಲ್ಲ. ಸೊ ಅದು ಯಾಕಂದ್ರೆ ಫಾರ್ಮ್ ಅನ್ನೋದು ಕೇಪಬಿಲಿಟಿ ಅದು ಏನು ಅನ್ನೋದು ಕಂಡ್ಕೊಂಡ್ಮೇಲೆ ಸೊ ಅದು ನನ್ನ ತಾಕತ್ತು ಅನ್ಸ್ಬಿಟ್ಟಿದೆ. ಸೊ ಅದಿಲ್ಲದೆ ನಾನು ಸ್ಟೋರಿ ಟೆಲಿಂಗ್ ಹೋಗಲ್ಲ. ಸೊ ನಿನ್ನೆ ಕೂಡಿದ ನಾಟಕದಲ್ಲಿ ಕೂಡ ಆನೆ ಮತ್ತೆ ಆ ಸಣ್ಣ ಮರಿಯನ್ನು ನಾನು ನನ್ನ ಪರ್ಸನಲ್ ಆದ ಇದರಲ್ಲಿ ಸೇರಿಸಿದ್ದು ಇಡೀ ನಾವೆಲಿಗೆ. ಆಕ್ಚುಲಿ ಅವುಗಳನ್ನ ಕಥೆಯಲ್ಲಿ ಯಾವ ನಾವೆಲಲ್ಲೂ ಅಷ್ಟುದ್ದ ಕಥೆ ಇಲ್ಲ ಅವುಗಳದ್ದು. ಬಟ್ ನನಗೆ ಈ ವಾರನ್ನ ನೋಡಿದಾಗ ಕೆಲವೊಂದು ನನಗೇನು ಅನಿಸ್ತಾ ಹೋಯ್ತು ಅಂದ್ರೆ, ನಮ್ಗೊಂದು ಫ್ರೇಮ್ ಆಫ್ ಮೈಂಡ್ ಇರ್ತದೆ ಒಂದು ಕಥೆ ನೋಡುವಾಗ. ಈಗ ನಿನ್ನೆ ನೀವು ಆ ನಾಟಕವನ್ನು ನೋಡಿದಾಗ ತುಂಬಾ ಜನರ ಕ್ವಶನ್ ಬಂದಿರ್ಬೋದು, ಈಗ ಅದೇ ಜ್ಯೂಸ್ಗಳು ಇಸ್ರೇಲಲ್ಲಿ ಅಷ್ಟೀಗ ಬಲಾಢ್ಯರಾಗಿ ಪ್ಯಾಲೆಸ್ಟೈನ್ ಮೇಲೆ ಬಾಂಬ್ ಹಾಕ್ತಿಲ್ವೇ ಅಂತ ಕೇಳಿದ್ದಾರೆ ಸುಮಾರು ಕ್ವಶನ್. ನನಗಿರೋ ದೊಡ್ಡ ಸಮಸ್ಯೆ ಇದೆ, ಯಾವುದೇ ಒಂದು ಕಥೆಯನ್ನ ನಾವು ಹೇಳುವಾಗ ನಾವು ಯಾವುದನ್ನ ಎಂಫಸಿಸ್ ಮಾಡ್ತಿದ್ದೀವಿ ಅನ್ನೋದು ಗುರ್ಸ್ಕೊಳಕ್ ಆಗ್ತಾ ಇರಲ್ಲ. ಇನ್ the audience ಪ್ಲೇಸಲ್ಲಿ ನಾವು ಕೂತಾಗ ನನ್ನ ಒಳಗಿರುವ ಒಂದು ಯಾವುದೋ ಅಭಿರುಚಿ ಏನ್ ಮಾಡ್ತಾ ಇರ್ತದೆ ಅಂದ್ರೆ, ಈಗ ನಾನು ಪ್ಯಾಲೆಸ್ಟೈನಿನ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ನಾನು ನೋಡ್ಬಿಟ್ರೆ ಆ ನಾಟಕನ, ಈಗ ನೀನು ಯಾಕೆ ಹೇಳ್ತಿದ್ಯ ಅನ್ನೋ ಕ್ವಶನ್ ಕೂಡ ಅರೈಸ್ ಆಗ್ಬಿಡುತ್ತೆ. ಸೊ ನನಗೆ ಕತೆಗಳು ಇದನ್ನ ಭೇದಿಸಿ ಹೋಗ್ಬೇಕು ಅನ್ನೋದು ನನ್ನ ಒಳಗಿರೋ ಉದ್ದೇಶಗಳು. ಸೊ ನಾ ಅದಕ್ಕೆ ಇಂಟೆನ್ಷನಲಿ ಅದನ್ನ ತಗೊಂಡು ಈ ಆನೆಯ ಮೂಲಕ ನಾ ಹೇಳಕ್ ಏನ್ ಹೊರಟಿದ್ದು ಅಂದ್ರೆ, ಲಾಸ್ಟಿಗೆ ಅದು ಯಾವ ಕಮ್ಯುನಿಟಿನೂ ಬಿಡಲ್ಲ ಅಂತ. ಫೈನಲಿ ಅದು ಯಾರು ಸ್ಟಾರ್ಟ್ ಮಾಡಿದ್ದು ಅನ್ನೋದು ಮ್ಯಾಟರ್ ಆಗಲ್ಲ, ಸ್ಟಾರ್ಟ್ ಮಾಡಿದವನು ಮಗನೇ ಸತ್ತ ಇದೆ. ಅಲ್ಲಿ ಅಲೆಕ್ಸ್ ಅನ್ನೋ ಒಂದು ಕ್ಯಾರೆಕ್ಟರ್ ಒಳಗೆ ಅವನಿಗೆ ಒಂದು ಸಹಜವಾದ ಬಾಲ್ಯದಲ್ಲಿ ಇರುವಂತ ಒಂದು ಅಸ್ತಿತ್ವನೂ ಇದೆ, ಹೊರಗಡೆಯಿಂದ ಪೇರೆಂಟ್ಸ್ ವಾತಾವರಣ ಕ್ರಿಯೇಟ್ ಮಾಡ್ತಾ ಒಂದು ಅಸ್ತಿತ್ವನ ಹಾಕ್ಲಿಕ್ಕೂ ಒಂದು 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 ಅಲ್ಲೊಂದು ಒಂದು ಶಕ್ತಿ ಪ್ಲೇ ಮಾಡ್ತಾ ಇದೆ ಅಲ್ಲಿ. ಅದನ್ನ ಅದೊಂದು ಸಹಜವಾದ ಬಾಲ್ಯದಲ್ಲಿರೋ ಹುಡುಗ ಯೋಚನೆ ಮಾಡೋದು, ನಾನು ಎಕ್ಸ್ಪ್ಲೋರ್ ಮಾಡಬೇಕು, ನಾನು ಅಡ್ವೆಂಚರ್ ಬುಕ್ ಓದಬೇಕು, ನಾನು ಸ್ಟೋರಿ ಟೆಲಿಂಗ್ ಕಲಿಬೇಕು ಅಥವಾ ಇನ್ನೇನೋ ಮಾಡಬೇಕು. ಅದು ಪಾತ್ರದ ಒಂದಿಷ್ಟು ಜರ್ನಿ ಆದ ನಂತರ ಅವ್ನು ಬೇಲಿ ಆಚೆ ಮಾತಾಡೋ ಕಾರಣ ಏನಂದ್ರೆ, ಟ್ಯೂಟರ್ ಅಂತ ಹೇಳಿ ಒಂದು ಕಾನ್ವರ್ಸೇಷನ್ ಆಗುತ್ತೆ ಅಲ್ಲಿ. ಅದನ್ನ ಧಿಕ್ಕರಿಸಿರ್ತಾರೆ ಅವರು ಮನೆಯಲ್ಲಿ, ನೀನು ಹಂಗೆ ಓದಂಗಿಲ್ಲ, ನೀನ್ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ಅಪ್ಪನ್ ತರ ಹಿಂಗಾಗ್ಬೇಕು ಹಂಗಾಗ್ಬೇಕು ಅಂದಾಗ ಏನಾಗತ್ತೆ, ಮಗುವಿನ ಸಹಜವಾದ ಬಾಲ್ಯದಲ್ಲಿ ಹುಟ್ಟುವ ಅಂಶಗಳನ್ನ ಮೀರಿ ಫೀಡಿಂಗ್ ಆದ ಒಂದಿಷ್ಟು ಡೇಟಾಸ್ಗಳು ಪ್ಲೇ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಓ, ಹಿಂಗ್ ನಾನಿದ್ರೆ ಎಲ್ರನ್ನೂ ಇಂಪ್ರೆಸ್ ಮಾಡ್ಬೋದಾ ಅನ್ನುವಂತ ಒಂದು ಭ್ರಮೆಯನ್ನ ಸೃಷ್ಟಿಸ್ಕೊಳ್ತಾ ಹೋಗ್ತದೆ. ಸೊ ಅಲ್ಲಿ ಸೋಲ್ಜರ್ ಆಗ್ಬೇಕು ಅನ್ನೋ ಅಸ್ತಿತ್ವ ಅವನಲ್ಲಿರೋದು ಬಾಲ್ಯದಲ್ಲಿ ಹುಟ್ಟಿರೋ ಒಂದು ಆಶಯ ಅಲ್ಲ, ಅದೊಂದು ಅದು ಫಾರ್ಮ್ ಆಗಿರೋದು. ಸೊ ಇದನ್ನ ನಾವು ಡಿಫರೆನ್ಸ್ ಆಗಿ ಅಲ್ಲಿ ತರ್ಲಿಕ್ಕೆ ಟ್ರೈ ಮಾಡಿದ್ದಲ್ಲಿ, ಸೊ ಅದರ್ then that ಅಲ್ಲಿ ಒಳನೋಟದಲ್ಲಿ ಇರೋದು ಬೇರೇನೂ ಇಲ್ಲ.
ಕ್ಲಿಯರ್ ಆಯ್ತಲ್ಲ? ಕ್ಲಿಯರ್.
ಹಾಂ, ಆ್ಯಂಡ್ ಅನದರ್
ನಿಮ್ಮ ಪ್ರಕಾರ ಏನಾದ್ರು ಅನ್ಸಿದ್ರೆ ಅವರಿಗೂ ಕೇಳ್ಬೋದು ಕ್ವಶನ್ಸ್.
ಇಲ್ಲ, ಒಂದು ಅಪ್ರಿಷಿಯೇಷನ್ ಕೊಡಬೇಕಿತ್ತು ಜೇಕಬ್ ಅನ್ನೋ ಪಾತ್ರ ಮಾಡಿದವ್ರಿಗೆ.
ಹಾ, ಖಂಡಿತ. ಬನ್ನಿ ಬನ್ನಿ ರಂಜಿತ್, ಬನ್ನಿ ಬನ್ನಿ, ಮತ್ತೆ ಬನ್ನಿ, ಬರ್ಬೇಕು, ಏನ್ ಮಾಡ್ಲಿ, ಬನ್ನಿ ಬನ್ನಿ.
ಲೈಕ್ I don't think ಅವರು ಸ್ಟೇಜ್ ಮೇಲಿದ್ದ ಅಷ್ಟು ಸಮಯ ಒಂದು ಕ್ಷಣನೂ ಡಿವಿಯೇಟ್ ಆಗಿಲ್ಲ ಅನ್ಸುತ್ತೆ ನಿಮ್ಮ ಪಾತ್ರದಿಂದ. That was very appreciative. Also ಆನೆ ನರ್ಸಿ ನೀವು ಪಾತ್ರ ಮಾಡಿದ್ದೀರಾ ಅಂತ ಗೊತ್ತಾಯಿತು. ಸೊ ವೆರಿ ಗುಡ್, ಅಷ್ಟೇ.
ಇಲ್ಲ, ಹೌದು, it's a very challenging task.
Thank you,
ಅವನೊಬ್ಬನಿಗೆ ಇದ್ದಿದ್ದ ಟಾಸ್ಕ್ ಅದು. And also is well trained in acting, Ninasam graduate. ಮತ್ತೆ ಆ ಪಾತ್ರವನ್ನು ಅವನಿಗೆ ಯಾಕೆ ಕೊಡ್ಲಿಕ್ಕಾಗದ, ಕೇಪಬಿಲಿಟಿ ಇದ್ದಿದ್ದು ಅವನಿಗೆ ಜಾಸ್ತಿ ಅದನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ. Because ಅಲ್ಲಿ ಜೀವ್ಸ್ಗಳ ಅಸ್ತಿತ್ವನ ಅಗೈನ್ ಆ ನಾವೆಲಲ್ಲಿ ಜಾಸ್ತಿ ಅವರನ್ನ ಹೊಡೆದಾಡಿ ಬಡ್ದಾಡಿ ಅನ್ನೋ ಜಾಸ್ತಿ ವಿಕೃತದಲ್ಲಿ ಹೇಳಿಲ್ಲ. ಅವನ ಇರುವಿಕೆಯಲ್ಲೇ ಅವನು ಏನೋ ಅವನ ಒಳಗೊಂದು ಟ್ರಾಮಾ ಕ್ರಿಯೇಟ್ ಆಗಿದೆ. ಸೊ ನಿಲುವಲ್ಲಿ ಅವನು ಮಾತಾಡೋದ್ರಲ್ಲಿ ಲಾಸ್ಟಿಗೆ ಸಾಯುವಾಗ ಒಂದ್ಸಲ ಹೊಡ್ತಾ ತಿಂತಾನೆ ಬಿಟ್ರೆ ಅವನಿಗೆ ಆಧಾರಗಳಿಲ್ಲ ಜೀವ್ಸ್ಗಳಿಗಾದ ಶೋಷಣೆ ಏನು ಅಂತ ಹೇಳಿ. ಅವಾಗ ಅವನು ಹೆಂಗೆ ಕ್ಯಾರೆಕ್ಟರೈಸ್ ಮಾಡ್ಕೋತಾನೆ ಅವನು ಇರುವಾಗ, ಅದು ತುಂಬಾ ಇಂಪಾರ್ಟೆಂಟ್. ಅವಾಗ ತುಂಬಾ ಸಹಜವಾಗಿ ಅದನ್ನ ಅಪ್ರೋಚ್ ಮಾಡ್ಲಿಕ್ಕಾಗಲ್ಲ. ಸೊ ಅವು ವೆಲ್ ಟ್ರೈನ್ಡ್ ಆಗಿರುವಂಥ ಒಂದಿಷ್ಟು ಆಕ್ಟಿಂಗ್ ಅಲ್ಲಿ ಸ್ಕಿಲ್ ಬೆಳೆದಿರುವಂಥ ಮನಸ್ಥಿತಿಗಳೇ ಬೇಕಾಗ್ತದೆ. ಸೊ ಅದು ಕೂಡ ಅದೊಂದು ಕಾರಣ ಅದು ಅವನಿಗೆ ಕೂಡ. ಪಪೆಟಿಯರ್ ಆಗಿ ಕೆಲಸ ಮಾಡಿದ್ದಾನೆ ನಾನು ಲಾಸ್ಟ್ ಬೇರೆ ಬೇರೆ ಪ್ರಾಜೆಕ್ಟ್ಸ್ ಅಲ್ಲಿ ಅವನು.
thank you.
ಈತನ ಯಾರು ಇವರಿಬ್ರು ನಿಜವಾಗ್ಲೂ ಏನು ಅಂದ್ರೆ, ಆ ಶ್ರವಣ ಅವರ ಕಾಸ್ಟಿಂಗ್ ಅಲ್ಲೇ ಒಂದು ಇಂಟ್ರೆಸ್ಟಿಂಗ್ ಎಲಿಮೆಂಟ್ ಏನು ಅಂದ್ರೆ, ಇಬ್ರು ಹುಡುಗಿಯರನ್ನ ತಗೊಬಂದು ಹುಡುಗರನ್ನ ಮಾಡಿ ಆ ಒಂದು ಮುಗ್ಧತೆಯನ್ನ ಅಲ್ಲಿ ಪ್ರದರ್ಶನ ಮಾಡಕ್ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಆ ವಿಷಯದಲ್ಲಿ ಅವರಿಬ್ರು ತುಂಬಾ ಸುಂದರವಾಗಿ ಅದನ್ನ ನಿಭಾಯಿಸ್ತಾರೆ. ಅದಕ್ಕಾಗಿ ಇವರಿಗೆ ಒಂದು ದೊಡ್ಡ ಚಪ್ಪಾಳೆ. ಮತ್ತೆ ಯಾರಿಗಾರು ಏನಾದ್ರು ಸವಾಲ್ಗಳಿದ್ರೆ?
ಯಾವ್ದಾದ್ರು ಸಣ್ಣ ಕ್ವಶನ್ಗಳಿದ್ರೆ ಬೇಗ, ನಮ್ಗೆ ಅರ್ಜೆಂಟ್ ಇದೆ, ಬೇರೆ ಬೇರೆ ಕಾರ್ಯಕ್ರಮಗಳು ಇರೋದ್ರಿಂದ. ಬಟ್ ಸ್ಟಿಲ್ ಒಂದ್ ಸಣ್ಣದು ಯಾವ್ದಾದ್ರು ಅನ್ಸಿದ್ರೆ ಕೇಳ್ಬೋದು.